ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅವಸಾನದ ಅಂಚಿಗೆ ತಲುಪ್ತಾ ಇದ್ದರೆ, ಇತ್ತ ಕರ್ನಾಟಕದಲ್ಲಿ ಮಾತ್ರ ಕಾಂಗ್ರೆಸ್ ಬಹಳನೇ ಬಲಿಷ್ಠವಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗೋದಕ್ಕೆ ಪ್ರಮುಖ ಕಾರಣಕರ್ತರು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರ ಕಾರಣದಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಟಚ್ ಮಾಡೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಖುದ್ದು ನರೇಂದ್ರ ಮೋದಿಯವರೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕದ ಚುನಾವಣೆ ಜವಾಬ್ದಾರಿಯನ್ನು ವಹಿಸ್ಕೋತಾರೆ. ಕರ್ನಾಟಕದ ಬಿ ಜೆ ಪಿ ನಾಯಕರು ಕೂಡ ಮುಂಚೂಣಿನಲ್ಲಿ ಇರಲಿಲ್ಲ. ಯಡಿಯೂರಪ್ಪ ಆಗ್ಬೋದು, ಆರ್ ಅಶೋಕ್, ಈಶ್ವರಪ್ಪ, ಯತ್ನಾಳು, ಸದಾನಂದ ಗೌಡ ಈ ಥರದವ್ರು ಯಾರ ಹೆಸರು ಕೂಡ ಅವಾಗ ಕೇಳಿ ಬರ್ತಿರ್ಲಿಲ್ಲ, ಅವ್ರ ಫೋಟೋಗಳು ಮಿಂಚ್ತಾ ಇರಲಿಲ್ಲ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇವರಿಬ್ಬರೇ ಕರ್ನಾಟಕದ ಜವಾಬ್ದಾರಿಯನ್ನು ತಗೊಂಡು ರಾಜ್ಯ ಪೂರ್ತಿ ಸುತ್ತಾಡ್ತಾರೆ. ನರೇಂದ್ರ ಮೋದಿ ಅವರು ಹಲವು ರೋಡ್ ಶೋಗಳನ್ನು ಮಾಡ್ತಾರೆ. ಮೈಸೂರು, ಬೆಂಗಳೂರು, ನಾರ್ತ್ ಕರ್ನಾಟಕ, ಬೆಳಗಾವಿ ಎಲ್ಲ ಕಡೆ ರೋಡ್ ಶೋಗಳ ಅಬ್ಬರನೇ ಮಾಡ್ತಾರೆ. ಹೇಗಾದರೂ ಮಾಡಿ ನನ್ನ ವರ್ಚಸ್ಸಿನಿಂದಾನೇ ಕರ್ನಾಟಕದಲ್ಲಿ ಕಾ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತರಬೇಕು, ಇಲ್ಲಿರುವ ಬಿ ಜೆ ಪಿ ನಾಯಕರಿಂದ ಪ್ರಯೋಜನ ಇಲ್ಲ, ಯಡಿಯೂರಪ್ಪನವ್ರನ್ನ ಮುಂಚೂಣಿಗೆ ತರೋದೇ ಬೇಡ, ಸಾಕು ಅವ್ರು ಇಷ್ಟು ವರ್ಷ ಅವ್ರ ಕೈಲಿ ಪಕ್ಷವನ್ನು ಕೊಟ್ಟಿದ್ದೀವಿ, ಮತ್ತೆ ಅವರಿಗೆ ಪಕ್ಷವನ್ನು ಅಡ ಇಡೋದು ಬೇಡ, ನನ್ನಿಂದನೇ ಅಧಿಕಾರವನ್ನು ತಂದುಬಿಡ್ತೀನಿ ಕರ್ನಾಟಕದಲ್ಲಿ ಅಂತೇಳಿ ಚುನಾವಣೆ ಜವಾಬ್ದಾರಿಯನ್ನು ವಹಿಸ್ಕೊಂಡು ಹಲವು ರೋಡ್ ಶೋಗಳನ್ನು ಮಾಡ್ತಾರೆ. ಆದರೆ ಕರ್ನಾಟಕದ ಮತದಾರ ಮೋದಿಯವರ ರೋಡ್ ಶೋಗೆ ಸೊಪ್ಪು ಹಾಕೋದಿಲ್ಲ. ಮೋದಿಯವರು ಎಲ್ಲೆಲ್ಲಿ ರೋಡ್ ಶೋ ಮಾಡಿದ್ರು ಅಲ್ಲೆಲ್ಲವೂ ಕೂಡ ಬಿ ಜೆ ಪಿ ಪಕ್ಷ ಹೀನಾಯವಾಗಿ ಸೋಲುತ್ತೆ. ಆಗ ನರೇಂದ್ರ ಮೋದಿಯವ್ರನ್ನ ಕರ್ನಾಟಕದಲ್ಲಿ ಕಟ್ಟಿ ಹಾಕಿದವರು ಅಂದರೆ ಸಿದ್ದರಾಮಯ್ಯ ಒಬ್ಬರೇ. ಸಿದ್ದರಾಮಯ್ಯ ಒಬ್ಬರಿಲ್ಲ ಅಂದಿದ್ರೆ ನರೇಂದ್ರ ಮೋದಿಯವರು ಕರ್ನಾಟಕದಲ್ಲೂ ಮ್ಯಾಜಿಕ್ ಮಾಡಿಬಿಡ್ತಾಯಿದ್ರು. ಕರ್ನಾಟಕದಲ್ಲೂ ಕೂಡ ಬಿ ಜೆ ಪಿ ಸ್ಥಳೀಯ ಬಿ ಜೆ ಪಿ ನಾಯಕರ ಸಹಾಯ ಇಲ್ಲದೆ ಮೋದಿಯವರು ತಮ್ಮ ವರ್ಚಸ್ಸಿನಿಂದಾನೇ ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬಂತು ಅನ್ನೋ ರೀತಿಯಲ್ಲಿ ಬಿಂಬಿಸ್ಬಿಡ್ತಾಯಿದ್ರು. ಅಂತಹ ಒಂದು ಅವಕಾಶ ಕೈ ತಪ್ಪಿದ್ದು ಸಿದ್ದರಾಮಯ್ಯನವರ ಕಾರಣದಿಂದ. ಸಿದ್ದರಾಮಯ್ಯ ಒಬ್ಬರು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ ಅಂದಿದ್ದಿದ್ರೆ ಬಿ ಜೆ ಪಿ ಸುಲಭವಾಗಿ ಅಧಿಕಾರ ಹಿಡಿದ್ಬಿಡ್ತಾ ಇತ್ತು ಅಂತ ಸಾಮಾನ್ಯ ಜನ ಕೂಡ ಹೇಳ್ತಾರೆ. ಹೀಗಾಗಿ ಸಿದ್ದರಾಮಯ್ಯ ಮೋದಿಯವರಿಗೆ ಸರಿಸಮಾನವಾದ ವ್ಯಕ್ತಿ ಅನ್ನೋದು ಈಗ ಜನಗಳ ಮನಸ್ಸಿನಲ್ಲಿ ಕೂತ್ಬಿಟ್ಟಿದೆ. ಯಾಗ ಯಾವಾಗ ಬಿಹಾರದಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲ್ತೋ, ಈಗ ಸಿದ್ದರಾಮಯ್ಯನವರು ನ್ಯಾಷನಲ್ ಪಾಲಿಟಿಕ್ಸ್ಗೆ ಹೋಗಬೇಕು ಅನ್ನೋ ಒಂದು ಧ್ವನಿ ಜೋರಾಗ್ತಾ ಇದೆ. ಕೇವಲ ರಾಜಕೀಯ ನಾಯಕರಲ್ಲ, ಸಿದ್ದರಾಮಯ್ಯನವರ ಅಭಿಮಾನಿಗಳು ಮತ್ತು ಸಿದ್ದರಾಮಯ್ಯನವರ ಸಿದ್ಧಾಂತವನ್ನು ಒಪ್ಪಿಕೊಂಡಿರುವಂತಹ ಜನಸಾಮಾನ್ಯರು ಕೂಡ ಸಿದ್ದರಾಮಯ್ಯ ಸೆಂಟ್ರಲ್ ಪಾಲಿಟಿಕ್ಸ್ಗೆ ಹೋಗಲೇಬೇಕು, ಮುಂದಿನ ದಿನಗಳಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನು ವಹಿಸ್ಕೋಬೇಕು. ಯಾಕಂದರೆ ಗಾಂಧಿ ಕುಟುಂಬವನ್ನು ನೋಡಿ ಜನ ಓಟ್ ಹಾಕ್ತಾ ಇಲ್ಲ, ಜನಗಳಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಹೊಸ ಮುಖ ಬೇಕು, ಆ ವ್ಯಕ್ತಿ ನಿಷ್ಠಾವಂತ ರಾಜಕಾರಣಿ ಆಗಿರಬೇಕು, ಅವ್ರ ಮೇಲೆ ಭ್ರಷ್ಟಾಚಾರದ ಕಪ್ಪು ಚುಕ್ಕೆ ಇರಬಾರ್ದು ಮತ್ತು ಶೋಷಿತರ ಪರವಾಗಿ ಹೋರಾಡುವಂತಹ ನಾಯಕ ಇರಬೇಕು ಮತ್ತು ಸಮ ಸಮಾಜ ನಿರ್ಮಾಣ ಮಾಡುವಂತಹ ನಾಯಕ ಇರಬೇಕು, ಎಲ್ಲ ಧರ್ಮದವರನ್ನು ಒಂದಾಗಿ ಕಾಣುವಂತಹ ನಾಯಕ ಬೇಕು. ಅಂಥವರು ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿ ಹಿಡಿದ್ರೆ ಖಂಡಿತ ಓಟ್ ಹಾಕ್ತೀವಿ ಅಂತ ಕೋಟ್ಯಾಂತರ ಜನ ಹೇಳ್ತಾ ಇದ್ದಾರೆ. ಆದರೆ ಅವರಿಗೆ ಒಂದು ಮುಖ ಬೇಕಾಗಿದೆ ಈಗ. ಆ ಮುಖ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಮುಂದಾಳತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮುಂದುವರೆದಿದ್ದೇ ಆದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಖಂಡಿತವಾಗಿಯೂ ದೇಶದಲ್ಲಿ ಕಾಂಗ್ರೆಸ್ ಗಣನೀಯ ಸಾಧನೆಯನ್ನು ಮಾಡುತ್ತೆ.
ನರೇಂದ್ರ ಮೋದಿ ಅವ್ರನ್ನ ಖಂಡಿತವಾಗಿಯೂ ಸಿದ್ದರಾಮಯ್ಯ ಕಟ್ಟಿ ಹಾಕ್ತಾರೆ. ಯಾಕಂದರೆ ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಅನ್ನೋ ಒಂದು ಶಕ್ತಿಯನ್ನು ಹಿಮ್ಮೆಟ್ಟಿಸಿದ್ದು ಇದೇ ಸಿದ್ದರಾಮಯ್ಯ. ಹೀಗಾಗಿ ದೇಶದಲ್ಲೂ ನರೇಂದ್ರ ಮೋದಿ ಅವ್ರನ್ನ ಕಟ್ಟಿ ಹಾಕಬೇಕು ಅಂದರೆ ಸಿದ್ದರಾಮಯ್ಯನವ್ರು ಬೇಕೇ ಬೇಕು. ಅವರ ಶಕ್ತಿಯನ್ನು ಬಳಸ್ಕೊಂಡು ನರೇಂದ್ರ ಮೋದಿ ಅವರನ್ನು ಸೋಲಿಸಬಹುದು ಅಂತೇಳಿ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಈ ವಿಚಾರ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ನಡೀತಾ ಇದೆ ಚರ್ಚೆ. ಆದರೆ ಯಾವ ರೀತಿ ಸಿದ್ದರಾಮಯ್ಯನವ್ರನ್ನ ಮುಂದಕ್ಕೆ ತರಬೇಕು, ಯಾವ ರೀತಿ ಸಿದ್ದರಾಮಯ್ಯನವ್ರನ್ನ ಪ್ರೊಜೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆಯಂತೆ. ಮತ್ತು ಸಿದ್ದರಾಮಯ್ಯನವರು ಕೂಡ ಇದಕ್ಕೆ ಅನುಮತಿ ಕೊಡಬೇಕು, ರಾಷ್ಟ್ರ ರಾಜಕಾರಣಕ್ಕೆ ಹೋಗುವುದರ ಬಗ್ಗೆ ಅನುಮತಿಯನ್ನು ಕೊಡಬೇಕು. ಅವರು ಮನಸ್ಫೂರ್ತಿಯಾಗಿ ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಆಗಬೇಕು, ಬಲವಂತದಿಂದ ಬರೋದು ಬೇಡ. ಅವರೇ ಸ್ವಇಚ್ಛೆಯಿಂದ ಇಲ್ಲ ನಾನು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಶ್ರಮ ವಹಿಸ್ತೀನಿ ಅಂತೇಳಿ ಅವರೇ ರಾಷ್ಟ್ರ ರಾಜಕಾರಣಕ್ಕೆ ಬಂದರೆ ಆಗ ಹೆಚ್ಚಿನ ಲಾಭ ಆಗುತ್ತೆ, ನಮ್ಮ ಬಲವಂತಕ್ಕೆ ಅವ್ರು ಬರೋದು ಬೇಡ ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಈ ತೀರ್ಮಾನವನ್ನು ಬಿಟ್ಟಿದೆಯಂತೆ ಹೈಕಮಾಂಡ್. ಹೀಗಾಗಿ ಸಿದ್ದರಾಮಯ್ಯನವರ ನಿರ್ಧಾರ ಏನಾಗಬಹುದು ಮುಂದಿನ ಲೋಕಸಭಾ ಚುನಾವಣೆ ಒಳಗಡೆ ಸಿದ್ದರಾಮಯ್ಯನವರು ಹೌದು ನಾನು ಪಕ್ಷವನ್ನು ಅಧಿಕಾರಕ್ಕೆ ತರಕ್ಕೆ ಶ್ರ ಶ್ರಮಿಸ್ತೀನಿ ಅಂತೇಳಿ ದೇಶಾದ್ಯಂತ ಪ್ರಚಾರ ಕಾರ್ಯವನ್ನು ಕೈಗೊಳ್ತಾರಾ? ಮುಂಬರುವಂತಹ ಎಲ್ಲ ರಾಜ್ಯಗಳ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರೇ ಮುಂಚೂಣಿಯಲ್ಲಿ ನಿಂತು ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸ್ತಾರಾ ಅನ್ನೋ ಒಂದು ಚರ್ಚೆ ಸಾರ್ವಜನಿಕ ವಲಯದಲ್ಲಿ ಜೋರಾಗ್ತಾ ಇದೆ. ಅದರಲ್ಲೂ ಕರ್ನಾಟಕದ ಸಾರ್ವಜನಿಕ ವಲಯದಲ್ಲಿ ಈ ವಿಚಾರ ಅಂತೂ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಸಿದ್ದರಾಮಯ್ಯ ರಾಷ್ಟ್ರ ರಾಜಕಾರಣಕ್ಕೆ ಹೋಗಲೇಬೇಕು ಅನ್ನೋ ಒಂದು ಆಗ್ರಹವನ್ನು ರಾಜ್ಯದ ಜನ ಕೂಡ ಮಾಡ್ತಾ ಇದ್ದಾರೆ.
ಇವತ್ತು ದೇಶ ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ವರ್ಗದ ಆಧಾರದ ಮೇಲೆ, ಭಾಷೆ ಆಧಾರದ ಮೇಲೆ ಜನರನ್ನ ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಜನರ ಮನಸ್ಸಿನಲ್ಲಿ ವಿಷ ಹಿಂಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಈ ಮಾನವ ವಿರೋಧಿ ಕೆಲಸ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಎಲ್ಲ ಕಡೆ ದ್ವೇಷದ ರಾಜಕಾರಣ, ಎಲ್ಲ ಕಡೆ ಅಹಿಂಸೆಯ ರಾಜಕಾರಣ, ಅಲ್ಲ ಹಿಂಸೆಯ ರಾಜಕಾರಣ, ಸಾರಿ ಹಿಂಸೆಯ ರಾಜಕಾರಣ. ಜನರು ಇವತ್ತು ಭಯದ ವಾತಾವರಣದಲ್ಲಿ ಬದುಕ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಬಡವರು, ರೈತರು ನೆಮ್ಮದಿಯಿಂದ ಶಾಂತಿಯಿಂದ ಬಾಳಲಿಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥದ್ದು ಇಂಥ ವಾತಾವರಣ ಆಗಿದೆ. ಕುವೆಂಪು ಅವರು ಹೇಳಿದ್ರು, ಭಾರತ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತ ಹೇಳಿದ್ರು. ಇಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಜನರು ಕೂಡ ಶಾಂತಿಯಿಂದ, ಪ್ರೀತಿ, ವಿಶ್ವಾಸದಿಂದ ಮಾನವರಾಗಿ ಬದುಕ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಬೇಕು. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದವರು ದೇಶದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಧರ್ಮದ ರಾಜಕಾರಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಈ ನೀಚ ಕೆಲಸವನ್ನ ಆರ್ ಎಸ್ ಎಸ್, ಬಜರಂಗದಳ, ಹಿಂದೂ ಮಹಾಸಭಾ, ಹಿಂದೂ ಜಾಗರಣ ವೇದಿಕೆ ಇವುಗಳು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾವೆ. ಇವತ್ತು ದೇಶ ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ವರ್ಗದ ಆಧಾರದ ಮೇಲೆ, ಭಾಷೆ ಆಧಾರದ ಮೇಲೆ ಜನರನ್ನ ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಜನರ ಮನಸ್ಸಿನಲ್ಲಿ ವಿಷ ಹಿಂಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಈ ಮಾನವ ವಿರೋಧಿ ಕೆಲಸ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಎಲ್ಲ ಕಡೆ ದ್ವೇಷದ ರಾಜಕಾರಣ, ಎಲ್ಲ ಕಡೆ ಅಹಿಂಸೆಯ ರಾಜಕಾರಣ, ಅಲ್ಲ ಹಿಂಸೆಯ ರಾಜಕಾರಣ, ಸಾರಿ ಹಿಂಸೆಯ ರಾಜಕಾರಣ. ಜನರು ಇವತ್ತು ಭಯದ ವಾತಾವರಣದಲ್ಲಿ ಬದುಕ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಬಡವರು, ರೈತರು ನೆಮ್ಮದಿಯಿಂದ ಶಾಂತಿಯಿಂದ ಬಾಳಲಿಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥದ್ದು ಇಂಥ ವಾತಾವರಣ ಆಗಿದೆ. ಕುವೆಂಪು ಅವರು ಹೇಳಿದ್ರು, ಭಾರತ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತ ಹೇಳಿದ್ರು. ಇಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಜನರು ಕೂಡ ಶಾಂತಿಯಿಂದ, ಪ್ರೀತಿ, ವಿಶ್ವಾಸದಿಂದ.